ಮಹದೇವರ ವಾರ್ಷಿಕ ಮಹೋತ್ಸವ ವಿರಾಜಪೇಟೆಯ ನಲವತ್ತೊಕ್ಲುವಿನಲ್ಲಿ ಎರಡು ದಿನಗಳ ಕಾಲ ಯಶಸ್ವಿಯಾಗಿ ನಡೆಯಿತು. ಬೋಂದ ಮುನ್ನೂರಕ್ಕ ಸದಸ್ಯರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಎರಡು ದಿನಗಳ ಕಾಲ ದೇವಾಲಯದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಪುರಾತನ ಕಾಲದಿಂದಲೂ ನಡೆದುಕೊಂಡು ಬರ್ತಾ ಇರುವ ಆಚರಣೆ ಇದಾಗಿದ್ದು, ಅಂಬತ್ತಿ ನಾಡದೇವರ ದೇವಾಲಯ ಕೂಡ ಆಗಿದೆ. ವಿಧಾನ ಪರಿಷತ್ನ ಸದಸ್ಯರಾದ ಮಂಡ್ಯಪಂಡ ಸುಜಾ ಕುಶಾಲಪ್ಪ ದೇವರಿಗೆ ದೇವಾಲಯ ಆಡಳಿತ ಮಂಡಳಿ ವತಿಯಿಂದ ವಿಶೇಷ ಪೂಜೆ ಹಾಗೂ ಸನ್ಮಾನ ಮಾಡಲಾಯಿತು. ದೇವಾಲಯದ ಅಧ್ಯಕ್ಷರಾದ ಚಿಲ್ಲವಂಡ ಕಾವೇರಪ್ಪ, ಮೂಕಂಡ ನವೀನ್, ಕಾರ್ಯದರ್ಶಿ ಅಲ್ಲಪ್ಪಿರ ಕಾರಿಯಪ್ಪ, ದೇವಾಲಯ ಆಡಳಿತ ಮಂಡಳಿಯ ಸದಸ್ಯರಾದ ಮೂಕಂಡ ಸಂಪತ್ ಅರುಣ, ದೇವಾಲಯ ತಕ್ಕ ಮುಖ್ಯಸ್ಥರಾದ ಶಂಕರಿ ಕಾಳಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅಂಗಡ ಅಂಬತ್ತಿನಾಡರ ದೇವಸ್ಥಾನ ಇದೆ. ಪಂಡು ಇದು ಚೋಳರ ಕಾಲത്ത് ಸ್ಥಾಪನೆ ಆಯ್ತು. ಇದು ಶಿಥಿಲಾವಸ್ಥೆಗೆ ಬಂತಿದ್ದು. ಆ ಪ್ರಕಾರ ನಂಗೆ ದಂಡಾರ್ಧ ಆರನೇ ಇಸ್ವಿಲಿ ಈ ಒಂದು ಜೀರ್ಣೋದ್ಧಾರ ಮಾಡೋಣ ಅನ್ನೋದು ಮನಗಂಡಿದ್ದು ನಂಗೆ ಮಾತ ಬಂದಕ್ಕ ಎಲ್ಲ ಸರ್ವ ಜನಾಂಗ ನಂಗೆ ಎಲ್ಲ ಕೂಡಿಟ್ಟು ನಂಗೆ ಜೀರ್ಣೋದ್ಧಾರ ಮಾಡಿಸಿ. ಅದೇ ಪ್ರಕಾರ ನಂಗೆ ಈಗ ಇದು ನಂಗಡ ವಾಸಿ ಪತ್ತನೇ ಕಾಲದ ಮಮ್ಮೇನ ನಂಗೆ ನಡ್ತಿರುಂಡು. ನಂಗಡ ಈ ಒಕ್ಕತ್ರ ஒரு ಕುಂಜಿ ನಂಗಡ ಕೊಡಗು ಜಿಲ್ಲೆಯ ಎಮ್ ಎಲ್ ಸಿ ಆಯ್ತು, ಎಂ ವಿಧಾನ ಪರಿಷತ್ ಸದಸ್ಯ ಆಯ್ತು. ಈ ಒಕ್ಕತ್ ಈ ಒಕ್ಕತ್ತ ಮಂಡ್ಯಪುರ ಒಕ್ಕತ್ತರೆ ಇದು ತಕ್ಕಾಮೆ. ಅದೇ ಮಂಡ್ಯಪುರ ಕುಂಜಿ ಬಂದು ನಿಂತಿತ್ತು ನಂಗೆ ಭಾರಿ ಸಂತೋಷ ಆಚಿ. ಅದೇ ಪ್ರಕಾರ ಹಂಗಕ್ಕೆ ಹಂಗೆ ಎಮ್ ಎಲ್ ಸಿ ವಿಧಾನ ಪರಿಷತ್ ಸದಸ್ಯ ಆಯ್ತು, ಪೆರ್ತು ಕೆಲಸ ಮಾಡಿಕೊಂಡು ಹಂಗೆ ಆ ಈಶ್ವರ ಅಂಗಡ ಆ ಬ ಆ ಈಶ್ವರ ಭದ್ರಗಳ ಮಾಗಣಪತಿ ಶಾಸ್ತಾವು ದುರ್ಗಾ ಪರಮೇಶ್ವರಿ
ಸದಾಶಿವಾಯೇತಿ ಸಮರ್ಪಯಾಮಿ ಅನೇನ ಹೆಸರು.
ಸೂಚನೆ.
ಆರಿದ್ರ ನಕ್ಷತ್ರ ಆರಿದ್ರ
ಕುಶಾಲಪ್ಪ. ಆರಿದ್ರ ನಕ್ಷತ್ರೆ ಸರ್ವಾರಿಷ್ಟಶಾಂತ್ಯರ್ಥಂ.
ಧನಿಷ್ಠ ಪಾರ್ವತಿ
ಪಾರ್ವತಿ ನಾಮಧೇಯ ಧನಿಷ್ಠಾ ನಕ್ಷತ್ರೆ ಸರ್ವಾರಿಷ್ಟಶಾಂತ್ಯರ್ಥಂ.
ಆಶ್ಲೇಷ ಭೀಮಯ್ಯ
ಭೀಮಯ್ಯನಾಮಧೇಯ ಆಶ್ಲೇಷ ನಕ್ಷತ್ರೆ ಸರ್ವಾರಿಷ್ಟಶಾಂತ್ಯರ್ಥಂ.
ಜ್ಯೇಷ್ಠ ದಿಯ ದಿಯ ದಿಯ
ಜ್ಯೇಷ್ಠ ನಕ್ಷತ್ರೆ ದಿಯಾ ನಾಮಧೇಯಸ್ಯ ಸರ್ವಾರಿಷ್ಟಶಾಂತ್ಯರ್ಥಂ.
ಪುಟ್ಟಪ್ಪ ಮೃಗಶಿರ ನಕ್ಷತ್ರ ವೃಷಭ ರಾಶಿ
ಪುಟ್ಟಪ್ಪ ನಾಮಧೇಯ ಮೃಗಶಿರಾ ನಕ್ಷತ್ರೆ ವೃಷಭರಾಶೌ ಜಾತಸ್ಯ ಸರ್ವಾರಿಷ್ಟಶಾಂತ್ಯರ್ಥಂ.
ಅಂಶಿಕ ಪುಷ್ಯ ಅಂಶಿಕ ಪುಷ್ಯ
ಅಂಶಿಕನಾಮಧೇಯ ಪುಷ್ಯ ನಕ್ಷತ್ರೆ ಸರ್ವಾರಿಷ್ಟಶಾಂತ್ಯರ್ಥಂ.
ಹೊನ್ನಪಸ್ತ
ಪೊನ್ನಪ್ಪನಾಮಧೇಯ ಹಸ್ತ ನಕ್ಷತ್ರೆ ಸರ್ವಾರಿಷ್ಟಶಾಂತ್ಯರ್ಥಂ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮೋಕ್ಷಾಖ್ಯ ಚತುರ್ವಿಧ ಫಲಪುರುಷಾರ್ಥಸಿದ್ಧ್ಯರ್ಥಂ ಶ್ರೀ ಮಹಾದೇವ ಸನ್ನಿಧೌ ಯಥಾಶಕ್ತಿ ಪೂಜಾಂ ಕರ್ಮ ಕರಿಷ್ಯೆ. ಆ ಸೇವೆಯನ್ನು ಆ ಮಹಾದೇವ ದೇವರು ಸಂಪೂರ್ಣ ಮನಸ್ಸಿಂದ ಸ್ವೀಕರಿಸಿಕೊಂಡು ನಿಮಗೆ ಬರುವಂತಹ ಕಷ್ಟ ನಷ್ಟಗಳನ್ನೆಲ್ಲ ದೂರೀಕರಿಸಿ ಉನ್ನತ ಶ್ರೇಯಸ್ಸು ನೀವು ಮಾಡಿಕೊಂಡು ಬರುವಂತಹ ಎಲ್ಲ ಕಾರ್ಯಗಳಲ್ಲಿ ಕಾರ್ಯಸಾಧನೆಯನ್ನು ಮಾಡಿಕೊಟ್ಟು ನಿಮ್ಮ ವರ್ಚಸ್ಸನ್ನು ಲೋಕಕ್ಕೆ ಬೆಳಗುವಂತೆ ಆ ಮಹಾದೇವನು ಅನುಗ್ರಹಿಸಿಕೊಂಡು ಕಾಪಾಡಿಕೊಂಡು ಬರಲಿ ಅಂತ ನಿಮಗೆ ಮಾಡುವಂತಹ ಪ್ರಾರ್ಥನೆ.
ಅಂಗನೆ ನಂಗಡ ಬೋಂದ ಮುನ್ನೂರಕ್ಕತ್ರ ಪೆರಿಯಂಗಳು ನಂಗಡ ಆಡಳಿತ ಮಂಡಳಿಲಿ ಮಾಚಿ ಮಣ ಇಲ್ಲಿ ಇದೇ ನಾಡುಕು ಕೂಡ ಹಿಂಗ ಅಂದನೆ ಐತೆ ಬೆಂದು ಅಣ್ಣಲೆ ಹಿಂಗ ನಂಗಡ ಇಂಗಳೇ ಜ್ಞಾನ ಮಾಡಿಯಂಡು ನಂಗಡ ಮಾಚಿ.
ಜನ ಅಂತೂ ನಾ ಸ್ವಾಗತ ವೈಂದಂಡು ನಂಗಡ ಕೊಡಗು ಜಿಲ್ಲೆರ ವಿಧಾನ ಪರಿಷತ್ ಸದಸ್ಯರಂತ ನಂಗಡ ನೆರೆ ಉಳ್ಕಾರ ನಂಗಡ ಆತ್ಮೀಯರಾದಂಥ ಕುಂಡಕು ಸಫಲಂಗಳೇ ನಂಗಡ ಬಾಂದ ಮುನ್ನೂರಕ್ಕರ ಈಶ್ವರ ದೇವಸ್ಥಾನ ತಕ್ಕನಂತ ಮಂಡೇಪಂಡ ಕಾಳಪಣಗಳೇ.
ಅಭಿವೃದ್ಧಿಯನ್ನು ನಾಯನುಂಡು ದೇವಸ್ಥಾನ ಅಂದು ದೇವಸ್ಥಾನ ಅಭಿವೃದ್ಧಿ ಆಪಕ್ಕೆ ಅದನ್ನು ಅಭಿವೃದ್ಧಿ ಮಾಡ್ಕೊಂಡಂಗೆ ಎಲ್ಲ ಥರ ಧನ ಸಹಾಯ ಬಂದು ಈ ಧನ ಸಹಾಯತನ ಎಲ್ಲ ನಡ್ತಾವಪ್ಪ ಅಂತ ಅವರು ರೂಪುರೇಷೆ ಮಾಡಿತ್ತು. ನಂಗೆ ಇಂದು ಗಿಡ ನಡಪ ಕಾರ್ಯಕ್ರಮ ಅಂತ ಒಂದು ಬೆಚ್ಚಂಟು ಅಂಡ ಉದ್ದೇಶ ಎಂತ ಅಂಚಂಗೆ ನಂಗೆ ಇಲ್ಲಿ ದೇವಸ್ಥಾನದಲ್ಲಿ ನಿಂಗೆ ನೋಟಿಂಡ್ರಲ್ಲಿ ಸುಮಾರು ತೋಟ ಗಿಟ ಎಲ್ಲ ತೋಟ ಮಾಡಿತ್ತು, ಕಾಫಿ ತೋಟ ಮಾಡಿತ್ತು, ಗಿಡ ನಟ್ಟಿತ್ತು, ಬಾಕಿ ಉಳ್ಳ ಜಾಗ ಉಂಡು. ಅದನ್ನೆಲ್ಲ ಅಭಿವೃದ್ಧಿ ಮಾಡ್ಚಂಗೆ ನಂಗೆ ನಾಳೆ ನಂಗೆ ಗಿಡತ್ಲವ್ರು ಉತ್ಪತ್ತಿ ಬಪ್ಪ ಉತ್ಪತ್ತಿ ಬಪ್ಪಾತ್ಲು ನಂಗೆ ದೇವಸ್ಥಾನ ನಡ್ತೋಕು ನಂಗಡ ಪ್ರತಿ ஒரு ದೇವಸ್ಥಾನದ ಕಾರ್ಬಾರ್ಕೋರು ಧನ ಸಹಾಯ ಬಪ್ಪ ಅಕ್ಕ ಜನಕ್ಕೂ ಬರ್ಡನ್ ಬಪ್ಪಲೆ ಅನ್ನೋಂಥವ್ರ ಉದ್ದೇಶತ್ಲು ನಂಗೆ ಇಂದು ಈ ಇದನ್ನ ಗಿಡ ನಡಪತ್ರ ಅವರು ಇದು ಮಾಡಿನುಳ್ಳ. ಅದನ್ನ ಎಂತ ಮಾಡಿ ಅಣ್ಚಂಗೆ ನಂಗ ಎಲ್ಲಾರು ಕಟ್ಟೊಳ್ಳಿ. ಅದನ್ನ ಎಂತ ಮಾಡಿ ಅಣ್ಚಂಗೆ ಓರು ಗಿಡ ಓರು ಪೂ ಗಿಡ ದತ್ತು ಆಯ್ತು ದೇವಸ್ಥಾನಕ್ಕೆ ಒಬ್ಬ ತರೋಲು. ಅದಂಗ ನಂಗೆ ಇಚ್ಚಕ್ಕೆ ಪಣ ಅಂದಣ್ಣಿಂಡು ಬೆಚ್ಚಿತ್ತು ಪ ஒரு ಪಣ್ಣು ಗಿಡ ஒரு.
ಆಶೀರ್ವಾದ ಬೋಡಿಯಂಡು
ಅನ್ನನೇ ಇಂದತ್ರ ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಸಮಾರಂಭತ್ರ ಈ ದೇವಸ್ಥಾನತ್ರ ಅಧ್ಯಕ್ಷನಾದ ಚಿಲ್ಲಂಡ ಕಾವೇರಪ್ಪ ಅನ್ನನೇ ನಾಲ್ಕು ಬಾವನ್ನು ಹಾಂಡು ಎಂಗಡ ಮಿಸ್ಸಸ್ ಮಂಡೆ ಪಂಡ ಹಂಗ ಬಾರಿ ಕ್ಲೋಸ್ ಇತ್ತು. ಅನ್ನನೇ ಇನ್ನೊಂದು ನಾಡ
ಚಪ್ಪಳ ಚಪ್ಪಳ ತಟ್ಟಿ.
ಐನಂಡ ಕಿರಣ್ ಎಂಗಡೆ ಅನ್ನನೇ ನೀವು ನಗರ ಕಾರ್ಯದರ್ಶಿ ಮೈಮಾಡು ಜುಮ್ರು ಎಂಗಡೆ ಅನ್ನನೇ ಮಹಾಜನಗಳೇ, ಅಣ್ಣ ತಮ್ಮಂದಿಗಳೇ, ಅಕ್ಕ ತಂಗಿಗಳೇ, ಚುಮ್ಮಿ ಮಕ್ಕಳೇ.
ದೇವಸ್ಥಾನ ಚೋಳರ ಕಾಲತ್ರ ಪಂದೆರಡನೇ ಶತಮಾನತ್ರ ದೇವಸ್ಥಾನ ಆಯಿತು ರೂಪಾಚಿ ಬಾರಿ ಪಳೆಯ ಕಾಲತ್ರ ದೇವಸ್ಥಾನ ಇದು ದಂಡು ಮೂರು ಕೂಡಿ ಇದು ನುಕ್ಸಾನ ಆಯ್ತು. ಅಲ್ಲಿಂದ ನಂಗೆ ನಂಗೆ ಅಜ್ಜಪ್ಪಂಗ ಅಪ್ಪಂಗ ಇದನ್ನು ಸ್ಥಾಪನೆ ಮಾಡಿಸಿ ಅದು ತದನಂತರ ನಂಗೆ ಇದನ್ನು ದಂಡಾಯಿರತ್ತಿ ಆರನೇ ಇಸ್ವಿಲಿ ಇದನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ನಂಗೆ ಎಲ್ಲ ಶಾಸ್ತ್ರ ಬೆಚ್ಚಿ ಇದು ಮಾಡಿದ್ದು ನಂಗೆ ಮಾಡಿಸಿ. ಅದೇ ಪ್ರಕಾರ ನಂಗಡ ಪಕ್ಕ ದುಡ್ಡು ಕಾಸು ಇಂತಲೆ ಪೆರ್ತ ಕಮ್ಮಿ ಜೊತೆ ನಂಗೆ ಬಾಂಧ ಮುನ್ನೂರಕ್ಕತ್ರ ಎಲ್ಲ ಜನರ ಪಕ್ಕ ಬೆಂದು ಚಾಚರ ಪಕ್ಕ ಬೆಂಗಳೂರು ಮೈಸೂರಿಗೆ ಹೋಯ್ತು ನಂಗೆ ದುಡ್ಡು ನಂಗೆ ಕಲೆಕ್ಷನ್ ಮಾಡಿ ಬಾತು ಅದು ಅಲ್ಲಿ ನಂಗೆ ಪಣೀರು ಶುರು ಮಾಡಿಸಿ. ಅಂದನೇ ನಂಗಕ್ಕೆ ಕರ್ನಾಟಕ ರಾಜ್ಯತ್ರ ಮುಖ್ಯಮಂತ್ರಿ ಆದಂಥ ಮಾಜಿ ಮುಖ್ಯಮಂತ್ರಿ ಆದಂಥ ಯಡಿಯೂರಪ್ಪ ಆ ಟೈಮಲ್ಲಿ ನಂಗೆ ನಂಗಡ ಎಮ್ ಎಲ್ ಎ ಅನ್ನಂತ ಕೆ ಜಿ ಬೋಪಯ್ಯಣ್ಣ ನಂಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ನಂಗೆ ಮಾಡಿದಂತೆ. ಅದೇ ಪ್ರಕಾರ ನಂಗೆ ಅದನ್ನು ಮಾಡಿಸಿ ಅಲ್ಲಿಂದ ನಂಗೆ ಇದಕ್ಕೆ ಇಲ್ಲಿಗೆ ಒಂದೇ ಮುಕ್ಕಾಲು ದಂಡು ಕೋಟಿ ಲಕ್ಷಕ್ಕೆ ನಂಗೆ ನಂಗಡ ಅಭಿವೃದ್ಧಿ ಮಾಡಿಸಿ ನಂಗೆ ಈಗ ಅದು ಜನ ತಂತು ಮಾಡಿ ಇನ್ನು ನಂಗೆ ಪೆತ್ತು ನಂಗೆ ಅಭಿವೃದ್ಧಿ ಮಾಡಿಕೊಂಡು ಆ ಮಾಡುವಂಥ ಕಾರ್ಬಾರಿಗೆ ನಂಗೆ ನಂಗಡ ಎಮ್ ಎಲ್ ಸಿ ನಂಗೆ ನಂಗೆ ಮನೆ ನಂಗೆ ಪಕ್ಕ ಪೋಯ್ತಿದ್ದು ಫೋನಲ್ಲಿ ಅಣಿಸಿ.
ನಾಡೆಂಗೆ ಬ್ರೋಚಿ ಬಿಸಿ ಬುದ್ಧಿ ಹೋಯ್ತು ಒಂದು ಸೀನು ಮಾಡಕ್ಕೆ ಉಂಟು ತೀರ್ಥ ಗಿಡ್ಜ ನಾಡೆಂಗೆ ಬ್ರೋಚಿ ಬುದ್ಧಿ ಹೋಯ್ತು.